ತುಮಕೂರು ಗ್ರಾಮಾಂತರದಲ್ಲಿ ಹಲವು ವರ್ಷಗಳಿಂದ ಮಂಕಾಗಿದ್ದ Congress ಪಕ್ಷಕ್ಕೆ ಪ್ರೇರಣೆ ನೀಡುವ ಹಾಗೆ JDS ಪಕ್ಷ ತೊರೆದು Congress ಪಕ್ಷ ಸೇರಿದ ಗೌರಿಶಂಕರ್ ಅವರ ರಾಜಕೀಯ ಚತುರತೆಗೆ BJP ಪಕ್ಷದಿಂದ ಊರುಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಗಂಗಮ್ಮ ಅವರನ್ನ ಗ್ರಾಮಾಂತರದ Congress ಪಕ್ಷದ ಕಾರ್ಯಾಲಯದಲ್ಲಿ ಅವರ ಅಪಾರ ಬೆಂಬಲಿಗರ ಜೊತೆ ಅಧಿಕೃತವಾಗಿ Congress ಪಕ್ಷಕ್ಕೆ ಸೇರ್ಪಡೆಗೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಗೌರಿಶಂಕರ್ ಅವರು, ಕ್ಷೇತ್ರದಲ್ಲಿ ಮುಂಬರುವ ಸ್ಥಳೀಯ ಚುನಾವಣೆಗಾಗಿ ಕ್ಷೇತ್ರದಲ್ಲಿ ಪಕ್ಷ ಸಂಘಟಿಸುತ್ತಿದ್ದು, ನಮ್ಮ ಕಾರ್ಯಕರ್ತರುಗಳು ಹಗಲು ರಾತ್ರಿ ಎನ್ನದೇ ಪಕ್ಷ ಸಂಘಟಿಸಬೇಕು. ಮುಂಬರುವ ದಿವಸಗಳಲ್ಲಿ ಬಹುತೇಕ ಪಂಚಾಯಿತಿಗಳು Congress ಪಕ್ಷದ ಅಭಿವೃದ್ಧಿ ಮೆಚ್ಚಿ ಬರುವುದು ನಿಶ್ಚಿತವಾಗಿದೆ. ಅತಿ ಶೀಘ್ರದಲ್ಲಿ ಅಧ್ಯಕ್ಷರಾದ ಗಂಗಮ್ಮ ಅವರನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪರಮೇಶ್ವರ್ ಅವರ ಬಳಿ ಭೇಟಿ ಮಾಡಿಸಿ ಪಂಚಾಯಿತಿಯ ಅಭಿವೃದ್ಧಿಗೆ ಬೇಕಾಗುವಂತಹ ಎಲ್ಲ ಸಹಾಯವನ್ನ ಮಾಡುತ್ತೇನೆ, ನಿಮ್ಮೊಂದಿಗೆ ಸದಾ ಕಾಲ ನಾನು ಇರುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ನರಸಾಪುರ ಹರೀಶ್ ಮಾತನಾಡಿ, ಮುಂಬರುವ ದಿವಸಗಳಲ್ಲಿ ಗೌರಿಶಂಕರ್ ಅವರ ಕೈ ಬಲಪಡಿಸಲು ಕಾರ್ಯಕರ್ತರುಗಳು ಈಗಲೇ ಸನ್ನದ್ಧರಾಗಬೇಕು. ಮುಂಬರುವ ಸ್ಥಳೀಯ ಚುನಾವಣೆಯಲ್ಲಿ ಕೈ ಬಲಪಡಿಸಿ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಗೌರಿಶಂಕರ್ ಅವರನ್ನ ಅತ್ಯಧಿಕ ಮತಗಳಿಂದ ಗೆಲ್ಲಿಸಿ ಕ್ಷೇತ್ರ ಅಭಿವೃದ್ಧಿಪಡಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಭೂ ನ್ಯಾಯ ಮಂಡಳಿ ಸದಸ್ಯರಾದ ಉಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಂದ್ರಪ್ಪ, ಗಂಗಣ್ಣ, ನಟರಾಜ್, ರಾಜಣ್ಣ, ಕುಮಾರ್, ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ರಮೇಶಣ್ಣ, ಬ್ಲಾಕ್ Congress ಅಧ್ಯಕ್ಷ ಕೋಡಿಮುದ್ದೇನಹಳ್ಳಿ ಪ್ರಕಾಶ್, ನರಸಾಪುರ ಯತೀಶ್, ಹಲವಾರು ಬೆಂಬಲಿಗರು ಹಾಜರಿದ್ದರು.
ಸರ್ಕಾರವನ್ನ ಒಂದು ಕೆಲಸ ಕಾರ್ಯಕ್ರಮಗಳನ್ನು, ಅಭಿವೃದ್ಧಿಗಳನ್ನು ಮತ್ತು ಅವರ ಮಹತ್ವ, ಅವರ ಸಿದ್ಧಾಂತವನ್ನು ಮೆಚ್ಚಿ ಇವತ್ತು ನಮ್ಮ ಅಧ್ಯಕ್ಷರು ಇವತ್ತು ನಮ್ಮ ಕ- ತುಮಕೂರು ಗ್ರಾಮಾಂತರದ ಊರ್ಕೆರೆ ಪಂಚಾಯತಿಯಲ್ಲಿ Congress ಸೇರ್ಪಡೆ ಆಗಿದ್ದಾರೆ. ಇದಕ್ಕೆ ವಿಶೇಷವಾಗಿ ನಾವು ನಮ್ಮ ಗೌರಿಶಂಕರಣ್ಣವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಯಾಕಂದರೆ ಇವತ್ತು ಅವರನ್ನು ಬಲ ನಮಗೆ, ಗೌರಿಶಂಕರಣ್ಣ ನೂರ ಆನೆ ಅಲ್ಲ, ಸಾವಿರ ಆನೆ ಬಲ ನಮಗೆ. ಸೊ ಇವತ್ತಿನ ಮುಂದಿನ ದಿನಗಳಲ್ಲಿ ಅವರು ನಮಗೆ ಈ ಊರ್ಕೆರೆ ಪಂಚಾಯತಿ ಭಾಗದಲ್ಲಿ ಒಂದು ಅತಿ
ತೊಂದರೆ ಇಲ್ಲ. ಇಲ್ಲ ಏನು ಮುಂದೆ ಹಿಂದೆ ಯಾವ ರೀತಿ ಕಂಡೀಷನ್ಸ್ ಮೇಲೆ ಎಲೆಕ್ಷನ್ಸ್ ಆಗ್ತಿತ್ತೋ ಹಂಗಾದ್ರೂ ಚಿಂತೆ ಇಲ್ಲ, ತೊಂದರೆ ಇಲ್ಲ. ನಾವು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗೆ ಸಜ್ಜಾಗ್ತಾ ಇದ್ದೀವಿ. ಸೊ ಈಗಲೇ ಕಾರ್ಯಕರ್ತರನ್ನ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಭೇಟಿ ಮಾಡಿ ಕಾರ್ಯಕರ್ತರಿಗೆ ಉತ್ಸಾಹ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇದು ಪ್ರಥಮವಾದಂಥ ಹೆಜ್ಜೆ ಇದು. ಸೊ ನಾನು ಕೂಡ ನಮ್ಮ ಅಧ್ಯಕ್ಷರಿಗೆ, ನನ್ನ ಸಹೋದರಿ ಗಂಗಮ್ಮ ಆನಂದ್ ಅವರಿಗೆ ನಾನು ವಿಶೇಷವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಲು ಬಯಸ್ತೀನಿ.
ಸರ್, ವಿಧಾನ ಪರಿಷತ್ ಇನ್ಸಿಡೆಂಟ್
ಬಗ್ಗೆ ವಿಧಾನ ಪರಿಷತ್ನಲ್ಲಿ ನೇರವಾಗಿ ಮಾತಾಡಿ, ಅದು ಏನು ಬಹಳ ಕೆಟ್ಟದಾಗಿ ಮಾತಾಡಿ, ಇಡೀ ಕೇವಲ ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಒಬ್ಬರಿಗೆ ಅಲ್ಲ, ಇಡೀ ಹೆಣ್ಣು ಸಮಾಜದ ಕುಲಕ್ಕೇನೆ ಎಲ್ಲ ಒಂದ್ ಕಡೆ ಅವಮಾನ ಮಾಡೋ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು ಇದನ್ನ ನಾವು ಖಂಡಿಸ್ತೇವೆ.
ಸರ್, ಅವ್ರ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳಿ ಕಸ್ಟಡಿ.
ಇದ್ದಾಗಲೇ ಹಲ್ಲೆ.
ನೋಡು ಬ್ರದರ್, ಈಗ ನಾನು ಮನ್ಸು ಮಾಡಿದ್ರೆ ಇನ್ನೂ ಅನೇಕ ಪಂಚಾಯತಿಗಳು ಕೈಗೆ ಬಿಡ್ಬೋದು ಮನ್ಸು ಮಾಡಿದ್ರೆ. ನಾವೀಗ ಸೈಲೆಂಟ್ ಆಗಿದ್ದೀವಿ. ನಿಧಾನಕ್ಕೆ ಒಳಗಡೆ ಯಾವ ರೀತಿ ಸಂಘಟನೆ ಮಾಡ್ಕೋಬೇಕು ಇನ್ನು ಟೈಮ್ ಇದೆಯಲ್ಲ, ಮೂರು ವರ್ಷ ಟೈಮ್ ಇದೆ. ಹಾಗಾಗಿ ನಾವು ನಮ್ಮ ಕಾರ್ಯಕರ್ತರು ನಿಧಾನವಾಗಿ ಒಂದೊಂದು ಪಂಚಾಯತಿ ಒಂದೊಂದು ಪಂಚಾಯತಿ ಬೂತ್ ವ್ಯಾಪ್ತಿನಲ್ಲಿ ಸಂಘಟನೆ ಮಾಡ್ಕೊಳ್ಳೋಕ್ಕೆ ನಾವೆಲ್ಲ ಒಂದು ಕಡೆ ಹೊರಟಿದ್ದೀವಿ, ಮಾಡ್ತಾ ಇದ್ದೀವಿ. ಮಾಡಲೇಬೇಕು ಅಂತ ಹೊರಟ್ರೆ ಬೇಕಾದಷ್ಟು ಮಾಡ್ಬೋದು. ಸೊ ವೇಟ್ ಅಂಡ್ ಸಿ ಅಷ್ಟೇ.
ಅಂದರೆ ಈ ಪಂಚಾಯಿತಿಗೆ ಹೆಚ್ಚಿನ ಅನುದಾನ ತಂದು ಏನಾನ.